Belagavi ನಗರ ಅಂದರೆ ಅನೇಕ ವಿವಿಧತೆ ಮತ್ತು ಹೊಸತನಕ್ಕೆ ಮತ್ತು ಹೊಸ ಹೊಸ ಆಚರಣೆಗಳಿಗೆ ಮತ್ತು ಪಾರಂಪರಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಸರುವಾಸಿಯಾಗಿರುವಂಥ ಬೆಳಗಾವಿ ನಗರ. ಮತ್ತೆ ಈಗ ಬೆಳಗಾವಿ ನಗರ ಗಣಪತಿ ಗೌರಿ ಗಣೇಶ ಹಬ್ಬಕ್ಕೆ ತಮ್ಮ ಈಗ ಸಜ್ಜಾಗ್ತಾ ಇದೆ. ಅದರ ಅಂಗವಾಗಿ ಬೆಳಗಾವಿ ನಗರಕ್ಕೆ 2 ದಿನಗಳ ಮುಂಚಿತವಾಗಿ ಗಣೇಶನ ಆಗಮನ ಬೆಳಗಾವಿಗೆ ಆಗ್ತಾ ಇದೆ. ಸಾರ್ವಜನಿಕ ಗಣೇಶ ಉತ್ಸವಗಳು ಈಗಾಗಲೇ ದೊಡ್ಡ ದೊಡ್ಡ ಮೂರ್ತಿಗಳನ್ನ, ಗಣಪತಿ ಮೂರ್ತಿಗಳನ್ನ ಈಗಾಗಲೇ ಬೆಳಗಾವಿ ನಗರಕ್ಕೆ ತೆಗೆದುಕೊಂಡು ಬರ್ತಾ ಇದ್ದಾರೆ. ಬೆಳಗಾವಿ ನಗರ ವಿಶೇಷತೆ ಅಂತಂತಂದ್ರೆ ಮಹಾರಾಷ್ಟ್ರದಲ್ಲಿ ಅತಿ ಅದ್ಧೂರಿಯಾಗಿ ಆಚರಣೆಗೆ ಒಳಪಡುವ ಗೌರಿ ಗಣೇಶ ಹಬ್ಬ ಈಗ ಬೆಳಗಾವಿಯಲ್ಲಿ ಕೂಡ ಅದೇ ರೀತಿ ಆದ ಅಂತ ಅದ್ಧೂರಿತನದಿಂದ ಆಚರಣೆ ಮಾಡುತ್ತಾ ಬಂದಿದೆ. ಇದು ಸ್ವತಂತ್ರ ಹೋರಾಟದ ಸಮಯದಲ್ಲಿ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನ ಮಾಡಬೇಕೆಂದು ಬಾಲ್ ಗಂಗಾಧರ್ ತಿಲಕ್ ಅವರು ತಮ್ಮ ಒಂದು ಏನು ಯೋಚನೆ ಇತ್ತು, ಆ ಯೋಚನೆ ಈಗ ಸಾರ್ವಜನಿಕ ಮತ್ತು ಸಾರ್ವಜನಿಕ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಗೆ ಹೆಸರುವಾಸಿಯಾಗಿ ಕಾರ್ಯವೃತ್ತವಾಗಿ ನಡೀತಾ ಇದೆ. ಈಗಾಗಲೇ ಬೆಳಗಾವಿ 100 ವರ್ಷಗಳ ಹಳೆಯ 100 ವರ್ಷಗಳ ಪುರಾತನ ಗಣೇಶ್ ಮಂಡಲಗಳು ಬೆಳಗಾವಿಯಲ್ಲಿದ್ದಾವೆ. ಅನೇಕ ವಿವಿಧ ಕಾರ್ಯಕ್ರಮಗಳು ಬೆಳಗಾವಿ ನಗರದಲ್ಲಿ ಈಗಾಗಲೇ ಬರುವ 7ನೇ ತಾರೀಕಿನಿಂದ ಹಿಡಿದು 11 ದಿನಗಳವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಸಾರ್ವಜನಿಕ ಗಣಪತಿ ಮಂಡಳಗಳು ತಮ್ಮ ಕಾರ್ಯಕ್ರಮಗಳನ್ನು ಹಾಕಿಕೊಳ್ತಾ ಇದ್ದಾರೆ. ಅದರ ಅಂಗವಾಗಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗ ಅನೇಕ ಸಾರ್ವಜನಿಕ ಮಂಡಳಿಗಳು 2 ದಿನಗಳ ಮುಂಚಿತವಾಗಿಯೇ ತನ್ನ ಗಣಪತಿ ಮೂರ್ತಿಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದರ ಅಂಗವಾಗಿ ಇಲ್ಲಿ ಇವಾಗ ಈಗಾಗಲೇ ನಾವು ಇಲ್ಲಿ ಸಂಭಾಜಿ ಚೌಕ್ ಅಂತ ಈ ಬೆಳಗಾವಿ ನಗರದ ಮಧ್ಯಭಾಗದಲ್ಲಿರುವಂತಹ ಸಂಭಾಜಿ ಚೌಕ್ನಲ್ಲಿ ಈಗಾಗಲೇ ಸಾವಿರಾರು ಜನ ಯುವಕರು ಗಣಪತಿ ಆಗಮನಕ್ಕೆ ಸ್ವಾಗತವನ್ನು ಕೋರಲು ಇಲ್ಲಿ ಎಲ್ಲರೂ ಉಪಸ್ಥಿತರಿದ್ದಾರೆ. ಅದರ ಅಂಗವಾಗಿ ಈಗಾಗಲೇ ಇಲ್ಲಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅದರಂತೆ ಬೆಳಗಾವಿ ಮಹಾನಗರ ಪಾಲಿಕೆ ಅನೇಕ ಈ ಹಬ್ಬದ ನಿಮಿತ್ತವಾಗಿ ಅನೇಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ವಿವಿಧ ಸುರಕ್ಷತೆ ವಿಷಯವಾಗಿ ಗೃಹ ಇಲಾಖೆಯು ಕೂಡ ತಮ್ಮ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದೆ. ಅದರ ಅಂಗವಾಗಿ ಈಗಾಗಲೇ ಬೆಳಗಾವಿ ಜನತೆ ಗೌರಿ ಗಣೇಶದ ಹಬ್ಬದ ನಿಮಿತ್ತವಾಗಿ ಎಲ್ಲರೂ ತಮ್ಮ ಸಡಗರ ಹಾಗೂ ಸಂಭ್ರಮ ಆಚರಣೆಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ Panchayat Swaraj Samachar ಈ 11 ದಿನಗಳ ಕಾಲ ಗಣೇಶನ ಆಗಮನದಿಂದ ಹಿಡಿದು ನಿರ್ಗಮನದವರೆಗೂ ಕೂಡ ನಾವು ಇದೇ ರೀತಿ ತಮಗೆ ಪ್ರತಿ ಸಾರ್ವಜನಿಕ ಉತ್ಸವಗಳ ಏನು ಮಂಡಳಗಳದಾವ ಆ ಉತ್ತರದ ಕಾರ್ಯಕ್ರಮಗಳನ್ನು ಮತ್ತು ಗಣೇಶದ ವಿಶೇಷತೆಗಳನ್ನು ತಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ನಮ್ಮ ಜೊತೆ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Panchayat Swaraj Samachar ನಿಮ್ಮ ಜೊತೆಗಿರಲಿದೆ. ನಮಸ್ಕಾರ.
11 ದಿನಗಳ ಕಾಲ ನಡೆಯುವಂಥ ಅದ್ದೂರಿ ಈ ಹಬ್ಬಕ್ಕೆ ಒಂದು ಮೆರುಗು ಈಗ ಇನ್ನೇನು 2 ದಿನಗಳ ಮುಂಚಿತವಾಗಿಯೇ ಈ ಹಬ್ಬದ ವಾತಾವರಣವನ್ನು ಸೃಷ್ಟಿಯಾಗಿದೆ ಬೆಳಗಾವಿ ನಗರದಲ್ಲಿ. ಈಗ ನಾವು ಮಹಾನಗರ ಮಂಡಳದ ಗಣಪತಿ ಸಾರ್ವಜನಿಕ ಮಂಡಳದ ಅಧ್ಯಕ್ಷರ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ಸರ್ ನಮಸ್ತೆ.
नमस्कार.
आता 2 दिवसाच्या आधीच बाप्पाचे आगमन होत आहे, कसं पाहता तुम्ही याला?
हां, आमचं हे मंडळाचं, आमचं खडगल्ली सार्वजनिक गणेशोत्सव मंडळाचं हे आमचं 76वं वर्ष. आम्ही मागच्या वर्षी अमृत महोत्सव मोठ्या उत्साहात साजरा केला. त्यामध्ये अनेक सामाजिक विधायक कामं आमची केलेली आहेत, जसं आरोग्य तपासणी असेल, रक्तदान शिबिर असेल, त्यानंतर महाआरती, गणहोम आणि महाप्रसादाचं कंटिन्यू 7 दिवस आम्ही महाप्रसादाचं आयोजन केलेलं आहे. भक्तांना, येणाऱ्यांना सगळ्यांना महाप्रसादाचं वाटप केलेलं आहे. यावर्षी हे आमचं 76वं वर्ष आहे आणि सगळ्या उत्साहात आणि आनंदात हा मोठ्या प्रमाणात आमच्या खडगलीचा राजाचा हा आगमन सोहळा या ठिकाणी होत आहे.
2 दिवसाच्या आधी बाप्पाचे आगमन होत आहे, कसली तयारी आता तुम्ही सगळं सार्वजनिकची तयारी तुम्ही सांगितलं, मंडळ काय आता हे नियोजन केलेलं आहे?
हां, यावर्षीसुद्धा अनेक कार्यक्रम आम्ही आयोजित केलेले आहेत. त्यामध्ये संगीत, भावगीतांचा कार्यक्रम आहे आणि 2 दिवस अगोदर काढण्याचा उद्देश म्हणजे त्या दिवशी सगळ्यांच्या घरी गणपती असतो आहे आणि सगळ्यांना वेळ नसतो आहे आणि त्यामुळे आमच्या मंडळानं भरपूर अशी तयारी केलेली आहे. मंडप डेकोरेशन करायचं आहे आणि मग तो मूर्ती आमची फार उंच दरवर्षीप्रमाणची असते आणि एकाच स्वरूपाची आहे. 1948 साली आमच्या मंडळाला स्थापना झालेली आहे, तेव्हापासूनची आत्तापर्यंत ती अजिबात बदललेली नाही आहे. आणि आपल्या बेळगावचे प्रसिद्ध मूर्तिकार अनगोळचे जे जे पाटील यांच्या हस्ते ती मूर्ती घडवलेली आहे आणि तेव्हापासून तीच मूर्ती आम्ही साकार केलेली आहे.
मूर्तीची उंची किती आहे, किती हे आहे, विशेषतः काय आहे मूर्तीची?
13 फूट आहे. पूर्वी ती शेडूची असायची, पण आता आमचा तो साचा तयार असतो आहे, त्यामुळे आमचा गणपती हा दरवर्षी तशाच स्वरूपाची मूर्ती असते. चांदीची आपल्या जे गणेश भक्त आहेत त्यांनी आमच्या मूर्तीला चांदीची, सोन्याची आभूषणं दिलेली आहेत. असा हा मानाचा, बेळगावचा मानाचा खडगलीचा राजा हा असा मान मिळालेला आहे सर्व गणेश भक्ताकडून.
आता खूपच इथं युवक पण आता गणपतीच्या आगमनाच्या स्वागताच्या समोर उपस्थित आहेत. त्या संदर्भात तुम्हाला युवकांना काय तुम्ही तुमच्या मंडळाकडनं मेसेज देऊ शकता?
आमचा हा बेळगावचा मानाचा खडगलीचा राजा हा दरवर्षी हा मोठ्या उत्साहात होत असतोय आणि याच्यामध्ये सर्व आमचे कार्यकर्ते, महिला मंडळ, पंचमंडळ, सल्लागार मंडळ हिरिरीने भाग घेत असतात. आणि आमच्या गल्लीचं वैशिष्ट्य म्हणजे यामध्ये तुम्हाला एकही असा व्यसनी तुम्हाला सापडणार नाही. प्रत्येक ठिकाणी अशा वेगवेगळ्या प्रकारचे प्रकार होत असतात, पण तशा प्रकारचा आमच्या मंडळामध्ये तसं कोणीही नसतं. सगळ्यांनी आनंदात उत्साहात हा सण साजरा करत असतात दरवर्षी.
ಬೆಳಗಾವಿ हे नगर पण गणपती उत्सवालाच एक नेमकं एक प्रसिद्धी पडलेली आहे. ह्या दृष्टिकोनानं आता आणखीन आता ह्या 2 दिवसाच्या आधीच गणपतीची यायच्या आधीच ह्या महोत्सवाला आता सुरुवात झालेली आहे. आणखीन ह्याला काय तुम्ही भर देऊ शकता?
तेच की सांगितलं की तुम्हाला, दरवर्षीप्रमाणे आमचा हा गणपती दरवर्षी मोठ्या प्रमाणात साजरा करतात.
बेळगाव ह्याच गणपती उत्सवालाच प्रसिद्धी आहे.
हां,
आता बेळगाव खूप म्हटलं तर 11 दिवसासाठी आता सजतोय. लोक गणपती बाप्पाला यायला बघायला प्रवासोद्यमाला पण हे एक अतिशय महत्त्वपूर्णाचा एक भाग म्हणून आता ओळखत घेतात आहे.
आमच्या बेळगावमध्ये आमच्या खडगलीचा मोठ्या प्रमाणात नाव झालेलं आहे आणि तो उत्सव आम्ही दरवर्षी मोठ्या प्रमाणात साजरा करतो आणि यामध्ये अनेक विधायक आमच्या मंडळाच्या कार्यकर्त्यांनी ते कामं केलेली आहेत आणि हेच उद्देश ठेवून आम्ही तो गणपती साजरा करत असतोय.
शांतता आणि स्वच्छता राखावी अशी काय तुमची सार्वजनिकाला काय तुम्ही?
हां, शांततेच्या दृष्टिकोनातूनच आम्ही आज काढलेला आहे आणि आमच्या गल्लीमध्ये सगळे शांतताच असते, कुठेही असा गालबोट लावला जात नाही आणि हा उत्सव हा संपूर्ण भारतभर केला जातो आणि त्यामध्ये बेळगावमध्ये मोठ्या प्रमाणात म्हणजे आमच्या बेळगाव शहरामध्ये मोठ्या प्रमाणात उत्सव होत असतो.
ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನ್ಕೆ ಅವರು ಕೂಡ ಇಲ್ಲಿ ಉಪಸ್ಥಿತಿಯನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಈಗ ಗಣಪತಿ ಬೆಳಗಾವಿ ನಗರಗಳಿಗೆ ಈಗಾಗಲೇ ಗಣಪತಿ ಮೂರ್ತಿಗಳು ಆಗಮನ ಆಗ್ತಾ ಇದೆ. ಇದರ ಕಡೆ ಮಾಜಿ ಶಾಸಕರಾದಂಥ ಅನಿಲ್ ಬೆನ್ಕೆ ಅವರು ಯಾವ ರೀತಿ ತಮ್ಮ ಪ್ರತಿಕ್ರಿಯೆಯನ್ನು ನೀಡಲಿದ್ದಾರೆ ಅನ್ನೋ ಕಾದು ನೋಡೋಣ. ಸರ್, ಗಣಪತಿ ಬಪ್ಪ ಮೋರಿಯ
ಗಣಪತಿ ಬಪ್ಪ ಮೋರ್ಯಾ.
ಸರ್, ಯಾವ ರೀತಿ ನೋಡ್ತಾ ಇದ್ದಾರೆ ಸರ್?
ನೋಡ್ರಿ, ವಿಶೇಷವಾಗಿ ಇವತ್ತು 76th year ಇದ ಖಡಕ್ ಗಲ್ಲಿದ ಗಣಪತಿ ಸ್ಥಾಪನೆ ಆಗಿ ಇಡೀ ದೇಶದಲ್ಲಿ ಮುಂಬೈ ನಂತರ ಅತಿ ದೊಡ್ಡ ಪ್ರಮಾಣದಲ್ಲಿ ಗಣಪತಿ ಉತ್ಸವ ಆಗುವುದಂದ್ರೆ ಬೆಳಗಾವಿನಲ್ಲಿ. ವಿಶೇಷವಾಗಿ ಯಾವಾಗ ಅನಂತ ಚತುರ್ಥಿ ಅಂದ್ರೆ ಮಿರವಣಿಗೆ ಮಾಡ್ತೇವೆ, ಆ ಮಿರವಣಿಗೆ ಮುಂಬೈಗಿಂತ ಒಳ್ಳೆ ಸಿಸ್ಟಮೆಟಿಕ್ ಮತ್ತು ಶಿಸ್ತುಬದ್ಧ ಇರುವುದಕ್ಕೆ ಕಾರಣ ಅಂದ್ರೆ ಬೆಳಗಾವಿನಲ್ಲಿ ಅದು ಎಲ್ಲರೂ ಹೆಮ್ಮೆ ಸಂಗತಿ. ಈ ವರ್ಷ 76th year ಖಡಗಲ್ಲಿದ ಕಾರ್ಯಕ್ರಮ ಮೊನ್ನೆ ಅವರು ಗಲ್ಲಿಯೊಳಗೆ ಪೂಜಾನ ಹೋಗಿದ್ನ. ಕಳೆದ 2 ವರ್ಷದಿಂದ ಕೊರೋನಾ ಕಾಲದಲ್ಲಿ ದೊಡ್ಡ ಸಮಸ್ಯೆ ಬಂದಮೇಲೆ ನನ್ನ ಅನ್ಸಿಕೆ ಈ ವರ್ಷ ಅತಿ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿನಲ್ಲಿ ಗಣೇಶೋತ್ಸವ ಆಚರಿಸಲು ಒಂದು ವಿಶೇಷವಾದ ಸಂಗತಿ ಕಾಣಿಸ್ತದೆ. ಕಳೆದ 2-3 ದಿವಸ ನೋಡೋದೆ ನಾವು ಆಗಮನ ಸೋಹಳ ಇದು ಭಾಳಷ್ಟು ಪೈಲ ಚರ್ಚೆ ಇದ್ದಿಲ್ಲ. ಆದರೆ ಈ ವರ್ಷ ಅತಿ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿನಲ್ಲಿ ಆಗಮನ ಸೋಹಳವನ್ನು ಕಾರ್ಯಕ್ರಮ ದೊಡ್ಡ ಪ್ರಮಾಣ ನಡೀತಿದೆ. ಇವತ್ತು ಖಡಗಲ್ಲಿಚ ರಾಜ ಅಂತೇನು ಆ ಖಡಗಲಿದ ರಾಜ ಅಂದ್ರೆ ಇವತ್ತು ಆಗಮನ ಸೋಳ ಅದ. ವಿಶೇಷವಾದಿ ನೀವು ಜನರು ನೋಡ್ಬೇಕಿಲ್ಲಿ.
ಹೌದು,
ಹಿಂಗಾಗಿ ಇನ್ನೊಂದು ಅರ್ಧ ತಾಸು ಆದಮೇಲೆ ಇಲ್ಲಿ ನಿಲ್ಲಕ್ಕೆ ಜಾಗ ಸಿಗುಲ್ಲ, ಇಂಥ ಪರಿಸ್ಥಿತಿ ಇವತ್ತು ನೋಡಲಿಕ್ಕೆ ಸಾಧ್ಯ ಅದ. ಬೆಳಗಾವಿ ಜನರಿಗೆ ಕಳಕಳಿ ವಿನಂತಿ ಏನಂದ್ರೆ, ಅತಿ ಉತ್ಸಾಹ, ಭಾಳ ಒಳ್ಳೆಯ ವಾತಾವರಣ ಅದ. ಅತಿ ಉತ್ಸಾಹದಿಂದ ಯಾವುದೂ ಪರಿಸ್ಥಿತಿ ತೊಂದರೆ ಆಗಬಾರ್ದು. ವಿಶೇಷವಾದ ಗಣೇಶೋತ್ಸವವನ್ನು ಈ ವರ್ಷ ನಾವು ಆಚರಿಸೋಣ ಅಂತ ಹೇಳಿ ಜನರಿಗೆ ಇನ್ನೊಂದು ಸಲ ಗಣೇಶ ಉತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೊಡ್ತೀವಿ. ದೊಡ್ಡ ಮೂರ್ತಿಗಳು ತರಬೇಕಂದ್ಮೇಲೆ ಆಗಮನ ತಂದು ಪೆಂಡಾಲ್ನಾಗ ಇಳಿಸಿ ನಂತರ ಪೆಂಡಾಲ್ ಕಟ್ಟೋದು ವಿಶೇಷವಾದ ಸಂಗತಿ. ಈಗಾಗಲೇ ಪೆಂಡಾಲ್ ಕಟ್ಟಿ ಗಣಪತಿ ಒಳಗೆ ಇಡಲಿಕ್ಕೆ ಸಾಧ್ಯ ಆಗೋದಿಲ್ಲ ತಿಳ್ಕೊಂಡು ಪೆಂಡಾಲ್ ಮಾಡೋಕ್ಕಿಂತ ಪೈಲಾನ ಗಣಪತಿ ತರೋದು, ನಂತರ ಪೆಂಡಾಲ್ ಹಾಕೋದು ಒಂದು ಕಾರ್ಯಕ್ರಮ ಇವತ್ತು ನೋಡಲಿಕ್ಕೆ ಸಾಧ್ಯ ಆಯಿತು. ಬೆಳಗಾವಿ ಸುತ್ತಮುತ್ತ ಜನರು ಬೆಳಗಾವಿನಲ್ಲಿ ಶಹರ್ನಲ್ಲಿ ಬಂದು ಗಣೇಶೋತ್ಸವ ನೋಡಲಿಕ್ಕೆ ಬರೋರು ಭಾಳ ಜನರದಾರ. ಹೀಗಾಗಿ ಹುಬ್ಬಳ್ಳಿ, ಧಾರವಾಡ, ಗೋಕಾಕ್ ಈ ಭಾಗದಿಂದ ಜನರು ಬೆಳಗಾವಿನಲ್ಲಿ ಬರ್ತಾರು. ಆ ವಿಶೇಷ ಅಂತ ಆ ಮೆರವಣಿಗೆ ಸಲುವಾಗಿ ಬರ್ತಾರಂತ ವಿಶೇಷವಾಗಿ ಹೇಳ್ಬೋದು. ಅತಿ ಉತ್ಸಾಹದಿಂದ ನಾವು ಇದಕ್ಕಿಂತ ಪೈಲ ಒಂದು ಪ್ಲ್ಯಾನ್ ಮಾಡಿದೆವು ಅಂದ್ರೆ, ಗಣೇಶೋತ್ಸವ ಇದು ಏನು ಮೆರವಣಿಗೆ ಇರ್ತದೆ, ಉತ್ಸವ ಇರ್ತದೆ, ಅದು ಒಂದು ಇಂಟರ್ನ್ಯಾಷನಲ್ ನ್ಯಾಷನಲ್ ಮಟ್ಟದಾಗ ಹೋಗ್ಬೇಕಂತ ನಮ್ಮ ಪ್ರಯತ್ನ ಆಯಿತು. ಹಾಂ, ಹೌದು, ಲಾಸ್ಟ್ ಟೈಮ್ ನಾವು ಮಾತಾಡಿದೆವು.
ಪ್ರವಾಸೋದ್ಯಮಕ್ಕೋಸ್ಕರ ನೀವು.
ಆದ್ರೆ ಬರುವ ಕಾಲದಲ್ಲಿ ನಮ್ಮ ಉತ್ಸವವನ್ನು ಸೀಮಿತವಾಗಿ ಇರಬಾರ್ದು. ಆ ಉತ್ಸವನ ಇಡೀ ದೇಶದಲ್ಲಿ ಗೊತ್ತಾಗಬೇಕು. ನಾವು ಯಾವ ಪ್ರಕಾರ ನಾವು ಆಚರಿಸ್ತೇವೆ ಅದು ಎಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕಂತ ನಾವು ಮುಂದೆ ಬರುವ ಕಾಲದಲ್ಲಿ ಪ್ರಯತ್ನ ಮಾಡ್ತೇವೆ.
ಸರ್, ಇವಾಗ ರಸ್ತೆಗಳ ಕುರಿತೂ ಒಂದ್ರೊಳಗೆ ಗಣಪತಿ ಹಬ್ಬದ ವಿಶೇಷವಾಗಿ ರಸ್ತೆಗಳ ಕುರಿತೂ ಒಂದು ಚರ್ಚೆ ಆಗ್ತಾ ಇದೆ. ಯಾವ ರೀತಿ ಇದನ್ನ ನೋಡ್ತೀರಿ ಸರ್ ನೀವು? ಯಾವ ಜಿಲ್ಲಾಡಳಿತಕ್ಕೆ ಯಾವ ರೀತಿ ತಮ್ಮ ಒಂದು ಸಲಹೆಯನ್ನು ನೀಡ್ಲಿಕ್ಕೆ ನೀವು ಇಚ್ಛೆ?
ನೋಡ್ರಿ, ನಾ ಶಾಸಕ ಇದ್ದಾಗ ನಾ ವಿಶೇಷವಾಗಿ ಹೇಳ್ತೇವೆ. ನಾ ಸ್ವತಃ ಒಂದು 15-20 ದಿವಸ ಪೈಲ ಮಹಾಮಂಡಳ ಅಧ್ಯಕ್ಷ ಇರಲಿ, ಎರಡು ಮಂಡಳಗಳು ಅದಾವೆ, ಲೋಕಮಾನ್ಯ ಮತ್ತು ಮಹಾಮಂಡಳ, ಎರಡೂ ಪದಾಧಿಕಾರಿ ಕರ್ಕೊಂಡು ಹೋಗಿ, ಪೊಲೀಸರ ಕರ್ಕೊಂಡು ಹೋಗಿ, ಹೆಸ್ಕಾಮ್ನ್ಯಾವ ಕರ್ಕೊಂಡು ಹೋಗಿ, ಕಾರ್ಪೊರೇಷನ್ಯವ್ರು ಕರ್ಕೊಂಡು ಹೋಗಿ 2-3 ಸಲ ಚರ್ಚಾ ಮಾಡಿ ಎಲ್ಲೆಲ್ಲಿ ಸಮಸ್ಯೆ ಅದ ಎಲ್ಲ ಬಗೆಹರಿಸಿದೆವು. ಈ ವರ್ಷ ಇದು ಸಾಧ್ಯ ಆಗಿಲ್ಲ, ಮಾಡಲಿಲ್ಲ. ವಿಶೇಷವಾಗಿ ಬೆಳಗಾವಿ ಕಾರ್ಪೊರೇಷನಲ್ಲಿ ಸಮಸ್ಯೆ ಇದೇ ಹೇಳ್ತೀವಿ, ರೋಡ್ ಎಲ್ಲ ಹದಗಿಸಿ ಹೊಟ್ಟಾವು, ನೀವು ಒಳಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಗಣೇಶೋತ್ಸವ ನಾವು ಆಚರಿಸೋದು ಸಮಸ್ಯೆ ಬಂತು. ಕಾರ್ಪೊರೇಷನ್ನವರು ಇವತ್ತಿನ ಡಿಸಿಷನ್ ತಗೋಬೇಕು. ಎಲ್ಲೆಲ್ಲಿ ತಗ್ ಬಿದ್ದಾವ, ಏನೇನು ಮಾಡ್ಯಾವ ಎಲ್ಲ ಪೋರ್ಟ್ ಹೋಲ್ಸ್ ಎಲ್ಲ ತುಂಬಬೇಕು. ಇಲ್ಲಾಂದ್ರೆ ನಂತರ ಸಮಸ್ಯೆ ಭಾಳಷ್ಟು ದೊಡ್ಡದದ. ಈ ಬಾರಿ ಭಾಳಷ್ಟು ದೊಡ್ಡ ದೊಡ್ಡ ಗಣಪತಿ ಅದಾವ. ಹೀಗಾಗಿ ಕಾರ್ಪೊರೇಷನ್ ಅವ್ರ ಜವಾಬ್ದಾರಿ ಇದು, ಲೋಕಪ್ರತಿನಿಧಿಯವ್ರ ಜವಾಬ್ದಾರಿ. ಯಾವುದೂ ಪರಿಸ್ಥಿತಿ ಇದು ತೊಂದರೆ ಆಗಬಾರ್ದು ನೋಡ್ಬೇಕಂತ ನಾ ಹೇಳ್ತೇನೆ.
Thank you sir, ನಮ್ಮ ಜೊತೆ ಮಾತಾಡ್ತಾರೆ. ಮತ್ತೊಂದು ಸಲ ಗಣಪತಿ ಬಪ್ಪ.
ಗಣಪತಿ.
Thank you sir. ಇದಾಗಿತ್ತು ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರು. ಬೆಳಗಾವಿ ಒಂದು ವಿಶೇಷ ನಗರ ಆಗಿದೆ. ಗಣಪತಿ ಆಚರಣೆಗೋಸ್ಕರ, ಗಣಪತಿ ಗೌರಿ ಗಣೇಶ ಹಬ್ಬದ ಆಚರಣೆಗೋಸ್ಕರ ಈಗಾಗಲೇ ಸಜ್ಜಾಗಿ ನಿಂತಿದೆ. ಇನ್ನೇನು 11 ದಿನಗಳ ಕಾಲ ಆಗಿ ಗೌರಿ ಗಣೇಶ ಈ ಬೆಳಗಾವಿ ನಗರಕ್ಕೆ ಮತ್ತು ಬೆಳಗಾವಿ ಜನತೆಗೆ ಒಂದು ವಿಶೇಷ ಮೆರುಗನ್ನು ನೀಡಲಿದ್ದಾರೆ ಅನ್ನೋದನ್ನು ಕಾದು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಗಣಪತಿ ಬಪ್ಪ ಮೋರ್ಯ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.